Hi hello friends, welcome back to my YouTube channel. ನಮ್ಮ ಚಾನಲ್ನ ಫಸ್ಟ್ ಟೈಮು ವಿಸಿಟ್ ಮಾಡಿದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಹಾಕೋಂಥ ವೀಡಿಯೋಗಳು ನಿಮಗೆ ಸ್ವಲ್ಪ ನೋಟಿಫಿಕೇಷನ್ ರೀತಿಯಲ್ಲಿ ಬರುತ್ತೆ. ನಾವಿವತ್ತು ತುಂಬ ಟೇಸ್ಟಿಯಾಗಿರೋ ಹಳ್ಳಿ ಸ್ಟೈಲಲ್ಲಿ ತಳಸ ಸೊಪ್ಪು ಅಂತೀವಿ ನೀವು, ಅಥವಾ ರಾಜಗಿರಿ ಅಂತಾರೆ, ಏನಂತಾರೆ ಅಂತ ಕಮೆಂಟ್ ಮಾಡಿ. ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ಈಗ ಒಲೆನ ಹಚ್ಕೊಂಡ್ಬಿಟ್ಟು ಬಾಣಲೆನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಬಾಣಲೆ ಕಾದ ನಂತರ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಎಣ್ಣೆ ಬಿಸಿ ಆಗಿದೆ. ಅದಕ್ಕೆ ಹಸಿರು ಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ 3ರಿಂದ 4 ಹಾಕ್ಕೊಂಡಿದ್ದೀನಿ. ಒಂದು ಈರುಳ್ಳಿನ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಸಿಟಿ ಕಡೆಯಲ್ಲೆಲ್ಲ ಇದನ್ನು ದುಡ್ಡಿಗೆ ಕೊಡ್ತಾರೆ, ಹಳ್ಳಿ ಕಡೆಯಲ್ಲಿ ಇದು ಹೊಲದಲ್ಲಿ ಬೆಳೆದಿರುತ್ತೆ, ಫ್ರೀಯಾಗಿ ತಗೊಳ್ತಾರೆ. ನನಗೆ ಸೊಪ್ಪು ಅಂದರೆ ತುಂಬಾ ಇಷ್ಟ. ನಮ್ಮ ಅಕ್ಕ ಅವರು ಇದನ್ನು ಹಳ್ಳಿಯಿಂದ ಕಟ್ ಕಳಿಸಿದ್ರು, ಹಾಗಾಗಿ ಮಾಡಿದೆ. ನೋಡಿ, ಈಗ ರಾಜಗಿರಿನ ಕಟ್ ಮಾಡಿಬಿಟ್ಟು ತೊಳೆದು ಇಟ್ಕೊಂಡು ನೀರೆಲ್ಲ ಹೋಗಿದ ನಂತರ ಎಲ್ಲ ಆ್ಯಡ್ ಮಾಡಿದ ನಂತರ ಇದಕ್ಕೆ ಒಂದು ಲಿಡ್ಡನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ. ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 2 ನಿಮಿಷ ಬೇಯಿಸ್ಕೋಬೇಕಾಗುತ್ತೆ ಇದನ್ನು. ಏನು ತಿರ್ಗಾಕ್ಸೋದು ಬೇಡ ಸೊಪ್ಪನ್ನು. ಈಗ ನೋಡಿ, ನಾವು ಎಷ್ಟು ತುಂಬ ಪಾತ್ರೆ ತುಂಬ ಆಗಿತ್ತು. ಈಗ ಒಂದೆರಡು ನಿಮಿಷ ಬೇಯಿಸಿದ್ದೀವಲ್ಲ, ಒಂದು ಸ್ವಲ್ಪ ಉಪ್ಪು ಹಾಕೊಂಡ್ಬಿಟ್ಟು ರುಚಿಗೆ ಎಷ್ಟು ಬೇಕಷ್ಟು. ಈಗ ಇದನ್ನು ತಿರುಗಿಸ್ಬೇಕಾಗುತ್ತೆ. ಮುಚ್ಚಳನ ಮುಚ್ಚಿ ಬೇಯಿಸೋದ್ರಿಂದ ನೀರೆಲ್ಲ ಬಿಟ್ಕೊಳ್ಳುತ್ತೆ ಇದು ಸೊಪ್ಪು. ನೀವು ಸೋಸಿ ತೊಳೆದು ಇಡುವಾಗ ಫುಲ್ಲು ನೀರೆಲ್ಲ ಹೋಗಿರ್ಬೇಕು, ಆವಾಗ ಇದಕ್ಕೆ ಆ್ಯಡ್ ಮಾಡಬೇಕು. ಇಲ್ಲಾಂದರೆ ತುಂಬಾ ನೀರು ಬಿಟ್ಕೊಳ್ಳುತ್ತೆ. ನೀರು ಇಲ್ಲದೆ ಇದ್ದರೆ ಚೆನ್ನಾಗಿರುತ್ತೆ. ನೋಡಿ, ಈಗ ನಾವು ಉಪ್ಪು ಹಾಕಿ ಒಂದು ಸಾರಿ ಕೈ ಆಡಿಸ್ಬಿಟ್ಟು ಮತ್ತೆ ಒಂದೆರಡು ನಿಮಿಷ ಲಿಡ್ಡನ್ನು ಕ್ಲೋಸ್ ಮಾಡಿ ಬೇಯಿಸಿ ತೋರಿಸ್ತೀನಿ ಹೇಗೆ ನೀರು ಬಿಟ್ಟಿರುತ್ತೆ.
ಹಳ್ಳಿ ಕಡೆಯಲ್ಲೆಲ್ಲ
ಅಂತ. ಈ ಸೊಪ್ಪು ತುಂಬ ಚೆನ್ನಾಗಿ ಬೇಕು ಅಂದಾಗೆಲ್ಲ ಸಿಗುತ್ತೆ. ನೋಡಿ, ಈಗ ನೀರು ಲಿಡ್ಡನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ನೀರು ಬಿಟ್ಕೊಳ್ಳುತ್ತೆ. ಅದೇನೇ ಲಿಡ್ ಕ್ಲೋಸ್ ಮಾಡಿದಾಗ ನೀರೇನು ಹಾಕಿ ಬೇಯಿಸೋದು ಬೇಡ, ಸಾಫ್ಟಾಗಿ ಬೇಯಿಸ್ಕೋಬೇಕು ಇದನ್ನು. ಅನ್ನದ ಜೊತೆ ಅಥವಾ ಚಪಾತಿ ರೊಟ್ಟಿ ಜೊತೆ ತುಂಬ ಚೆನ್ನಾಗಿರುತ್ತೆ, ಜೋಳದ ರೊಟ್ಟಿ ಜೊತೆ. ನೋಡಿ, ಈಗ ನಾನು ತೋರಿಸ್ತಾ ಇದ್ದೀನಿ, ನೀರು ಇದೆಲ್ಲ ಬಿಟ್ಕೊಂಡಿರುತ್ತಲ್ಲ, ಇದೆಲ್ಲ ಮತ್ತೆ ನೀರು ಇಂಗಬೇಕು. ಅಲ್ಲಿ ತನಕನೂ ಬೇಯಿಸ್ಕೊಂಡಾಗ ಸೊಪ್ಪು ಚೆನ್ನಾಗಿ ಸಾಫ್ಟಾಗಿ ಬೆಂದಿರುತ್ತೆ. ನೋಡಿ, ನಾನು ಇನ್ನೊಂದು ಸಾರಿ ಲಿಡ್ ಕ್ಲೋಸ್ ಮಾಡಿದಾಗ ನೋಡಿ, ಈಗ ನೀರು ಬಿಟ್ಕೊಂಡಿದೆಯಲ್ಲ, ಎಲ್ಲ ನೀರು ಇಂಗರ್ಕೊಂಡಿದೆ. ಈ ರೀತಿಯಾಗಿ ಆದಾಗ ಸೊಪ್ಪು ರೆಡಿಯಾಗಿದೆ ಅಂತ ಅರ್ಥ. ಇದೇ ರೀತಿ ನಮ್ಮ ವಿಡಿಯೋಗಳನ್ನ ವಾಚ್ ಮಾಡಬೇಕು ಅಂದರೆ Nandini Aduge ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends. ನಿಮ್ಮ ಸಪೋರ್ಟು ಹೀಗೆ ಇರಲಿ. ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you.